ನಿಸರ್ಗದ ಕಪ್ಪು ಸುಂದರಿಯ ಹಗರಣ, ಶಾಸಕಿಯ ಕೈವಾಡದ ಶಂಕೆ. ಕೆಜಿಎಫ್ ನಿಸರ್ಗದತ್ತವಾಗಿ ಮಾನವ ಸಂಕುಲಕ್ಕೆ ಬಳುವಳಿಯಾಗಿ ಬಂದ ಕಪ್ಪು ಸುಂದರಿಯಂತೆ ಕಂಗೊಳಿಸುವ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಕಲ್ಲು ಬಂಡೆಯನ್ನ ಸಿಡಿ ಮದ್ದುಗಳಿಂದ ಸಿಡಿಸಿ ಅಕ್ರಮವಾಗಿ ಹೊರ ರಾಜ್ಯಗಳಿಗೆ ಸಾಗಾಣಿಕೆ ಮಾಡಲಾಗುತ್ತಿದೆ. ಇದನ್ನ ತಡೆಗಟ್ಟಬೇಕಾದ ತಾಲೂಕು ಆಡಳಿತ, ಜಿಲ್ಲಾಡಳಿತ, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಕಣ್ಣಿದ್ದು ಕುರುಡರಂತೆ ವರ್ತಿಸುತ್ತಿರುವುದು ಸಮಂಜಸವಲ್ಲ ಎಂದು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜಿ.ಚಿಕ್ಕನಾರಾಯಣ ಗುಡುಗಿದರು. ಕೆಜಿಎಫ್ ತಾಲೂಕಿನ ಎನ್ಜಿ ಹುಲ್ಕೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಲಜೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ 3ರಲ್ಲಿ ಶಾಸಕಿ ರೂಪಕಲಾ ಅವರ ಆಪ್ತ ದಶರಥ್ ರೆಡ್ಡಿ ಅಲಿಯಾಸ್ ಅಯ್ಯಪ್ಪ ಎಂಬುವವರು ಎಪಿಎಂಸಿ ಮಾರುಕಟ್ಟೆಗೆಂದು ಮೀಸಲಿಟ್ಟ ಸ್ಥಳದಲ್ಲಿರುವ ಬೃಹದಾಕಾರದ ಕಪ್ಪು ಬಂಡೆಗಳ ಜರಿಯನ್ನ ಸಿಡಿಸಿ ಕರ್ನಾಟಕ, ತಮಿಳುನಾಡು, ಆಂಧ್ರ, ತೆಲಂಗಾಣ ಹಲವಾರು ರಾಜ್ಯಗಳಿಗೆ ಸಾಗಿಸುತ್ತಿದ್ದಾರೆ ಎಂದು ಗಂಭೀರವಾಗಿ ಆರೋಪಿಸಿದರು. ಹೋರಾಟದ ಎಚ್ಚರಿಕೆ. ಜಿಲ್ಲಾ ಅಧ್ಯಕ್ಷ ಅಮರೇಶ್ ಮಾತನಾಡಿ, ಸರ್ಕಾರಿ ಹೋರಾಟದ ಎಚ್ಚರಿಕೆ. ಜಿಲ್ಲಾ ಅಧ್ಯಕ್ಷ ಅಮರೇಶ್ ಮಾತನಾಡಿ, ಸರ್ಕಾರಿ ಸಾಮ್ಯದಲ್ಲಿರುವಂತಹ ನಿಸರ್ಗದತ್ತವಾಗಿ ಬಂದಂತಹ ಎಲ್ಲ ಸಂಪನ್ಮೂಲಗಳು ಹಾಗೂ ಖನಿಜ ಸಂಪನ್ಮೂಲಗಳು ಸರ್ಕಾರಕ್ಕೆ ಸೇರಿರುತ್ತದೆ. ವಿಪರ್ಯಾಸ ಅಂದರೆ ಇಲ್ಲಿನ ತಾಲೂಕು ಆಡಳಿತ ಎಪಿಎಂಸಿ ಮಾರುಕಟ್ಟೆಗೆ ಮೀಸಲಿಟ್ಟ ಜಾಗವನ್ನ ಸಮತಟ್ಟು ಮಾಡುವ ನೆಪದಲ್ಲಿ ಅಕ್ರಮ ಕಲ್ಲು ಗಣಿಗಾರಿಕೆ ನಡೆಸುವುದರ ಮೂಲಕ ಕೋಟ್ಯಾಂತರ ರೂಪಾಯಿಗಳನ್ನು ಸರ್ಕಾರದ ಬೊಕ್ಕಸಕ್ಕೆ ನಷ್ಟವನ್ನುಂಟು ಮಾಡಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಕ್ರಮ ಜರುಗಿಸದೇ ಹೋದಲ್ಲಿ ರಸ್ತೆ ತಡೆ ನಡೆಸುವ ಮೂಲಕ ಉಗ್ರ ಹೋರಾಟ ನಡೆಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ತಿಪ್ಪಯ್ಯ ಹಾಗೂ ಇತರರು ಹಾಜರಿದ್ದರು. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SS news Kannada.
Republican ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಈ ಒಂದು ಕೋಲಾರ ಜಿಲ್ಲೆಯ ಕೆಜಿಎಫ್ ತಾಲೂಕಿನ ಬೇತಮಂಗಲ ಮತ್ತು ವಿಕೋಟೆಯ ಮಾರ್ಗವಾಗಿ ಬರುವಂತಹ ರಸ್ತೆಯ ಬದಿಯಲ್ಲಿರುವಂತಹ ಖನಿಜ ಸಂಪನ್ಮೂಲಗಳನ್ನು ಕೊಳ್ಳೆ ಹೊಡೆಯುವಂಥ ಮತ್ತು ಈ ನೈಸರ್ಗಿಕ ಸಂಪನ್ಮೂಲಗಳನ್ನು ಈ ಕೆಜಿಎಫ್ ತಾಲೂಕಿನ ಶಾಸಕರ ಗಮನಕ್ಕೆ ಬಂದಿದೆಯೋ ಬಂದಿಲ್ಲೋ ಗೊತ್ತಿಲ್ಲ. ಇದನ್ನ ಕೆಲವು ರಾಜಕಾರಣಿಗಳ ಹಿತಾಸಕ್ತಿ ಇದೆ ಅಂತಲೂ ಗೊತ್ತಿಲ್ಲ, ಇಲ್ಲ ರಾಜಕಾರಣಿಗಳ ಒಂದು ಪ್ರೇರಣೆ ಇದೆ ಅಂತಲೂ ಗೊತ್ತಿಲ್ಲ. ಆದರೆ ಇಲ್ಲಿ ಕೆಜಿಎಫ್ ತಾಲೂಕಿನ ವಿಕೋಟೆ ಮಾರ್ಗ ಮಧ್ಯದಲ್ಲಿರ್ತಕ್ಕಂಥ ಕಲ್ಲು ಅಂದ್ರೆ ಕಪ್ಪು ಬಂಡೆಯ ಖನಿಜ ಸಂಪನ್ಮೂಲಗಳನ್ನ ಕೊಳ್ಳೆ ಹೊಡೆಯುವಂತ ಈ ಒಂದು ಸ್ಥಳಕ್ಕೆ ನಾವು ಆಗಮಿಸಿದ್ದೀವಿ. ಯಾಕೆ ಆಗಮಿಸಿದ್ವಿ? ಈ ಒಂದು ಕಾರ್ಯಕ್ರಮವನ್ನ ನಾನು ಬಹಳಷ್ಟು ಇದೇ ವಿಕೋಟೆ ರಸ್ತೆ ಮಾರ್ಗವನ್ನು ರಸ್ತೆ ತಡೆಯನ್ನು ನಾವು ಮಾಡ್ಬೇಕಂತ ಹೇಳ್ಬಿಟ್ಟು ನಾನು ಈ ಪತ್ರಿಕೆ ಹೇಳಿಕೆಯನ್ನು ನಾನು ಕೊಡ್ತಾ ಇದ್ದೇನೆ. ಈ ಪತ್ರಿಕೆ ಹೇಳಿಕೆಗೆ ಆಗಮಿಸಿರ್ತಕ್ಕಂಥ ನಮ್ಮ ಕೋಲಾರ ಜಿಲ್ಲಾಧ್ಯಕ್ಷರಾದಂಥ ಅಮರೇಶ್ ಅವರು ಬಂದಿದ್ದಾರೆ. ನಮ್ಮ ಬಂಗಾರ ಭಟ್ಟ ಮಾಧ್ಯಮದ ಮೂಲಕ ನಾನು ಇದನ್ನು ಬಹಿರಂಗಪಡಿಸ್ತೇನೆ. ಭಾರತ ದೇಶದಲ್ಲಿ ಉಳ್ಳವನು ಮತ್ತು ಬಲ್ಲವನು, ಉಳ್ಳವರು ಮತ್ತು ಬಲ್ಲವರು ಈ ದಿನ ಅನೇಕ ಮಂದಿ ಈ ಭಾರತ ದೇಶದಲ್ಲಿ ಬಡ ಬಡ ದಲಿತ ವರ್ಗದವರಿದ್ದಾರೆ, ಸಾಮಾನ್ಯ ವರ್ಗದವರಿದ್ದಾರೆ, ಕೊರಚರಿದ್ದಾರೆ, ಕೊರಮರಿದ್ದಾರೆ, ಪರಿಶಿಷ್ಟ ಜಾತಿ ಮತ್ತು ಬುಡಕಟ್ಟು ವರ್ಗದವರಿದ್ದಾರೆ. ಆದರೆ ಅವರು ಯಾರೂ ಸಹ ಇದುವರೆಗೂ ಬೆಳವಣಿಗೆಯಾಗಿ ರಾಜಕಾರಣಿಯಲ್ಲಾಗ್ಲಿ ಮತ್ತು ಆಸ್ತಿ ಮತ್ತು ಮೌಲ್ಯಗಳಲ್ಲಿ ಯಾರೂ ಸಹ ಹೆಚ್ಚು ರೀತಿಯಲ್ಲಿ ಶ್ರೀಮಂತಿಕೆಯನ್ನು ಹೊಂದಿ ಬೆಳಕಿಗೆ ಬಂದಿರ್ತಕ್ಕಂಥ ಇತಿಹಾಸವೇ ಇಲ್ಲ. ಅಂಥದ್ದು ಇಂಥ ಒಂದು ಕಾರ್ಯವನ್ನ ಬರೀ ಬಲಿಷ್ಠ ವರ್ಗದವರು ಮಾತ್ರ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅದೇ ಯಾವುದೇ ರೀತಿಯಾದ ಅನುದಾನಗಳಿಲ್ಲ. ಇಲ್ಲಿರ್ತಕ್ಕಂಥ ಖನಿಜ ಕಲ್ಲು, ಕಪ್ಪು ಕಲ್ಲನ್ನ ನೀವು ಹೊರ ತೆಗೆದು ಮರು ಮಾರಾಟ ಮಾಡಿ ನೀವು ಇಲ್ಲಿ APMC ಕಚೇರಿಗಳನ್ನ ನಿರ್ಮಾಣ ಮಾಡಿ, ಒಂದು ಪ್ರದೇಶವನ್ನ ನಿರ್ಮಾಣ ಮಾಡಿ ಎನ್ನುವಂಥದ್ದು ರೀತಿಯನ್ನ ನಾವು ಕೇಳ್ಪಟ್ಟಿದ್ದೀವಿ. ಯಾಕೆ ಇಡೀ ಭಾರತ ದೇಶದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಆಗಿರ್ತಕ್ಕಂಥ ಹಗರಣಗಳು ಬೇರೆ ಎಲ್ಲ ಕಡೆನೂ ಆಗಿದೆ. ಯಾಕೆ ಕರ್ನಾಟಕ ರಾಜ್ಯದಲ್ಲಿ ಈ ರೀತಿಯಾದಂಥ ಹಗರಣಗಳಾಗ್ತಾ ಇದೆ? ಸಿದ್ದರಾಮಯ್ಯ ಕೋಟ್ಯಾಂತರ ರೂಪಾಯಿಗಳನ್ನು ನುಂಗಿದ್ದಾರೆ, ಇಲ್ಲಿರ್ತಕ್ಕಂಥ ಸಂಬಂಧಪಟ್ಟಂತ ಶಾಸಕರು ಕೋಟ್ಯಾಂತರ ರೂಪಾಯಿಗಳನ್ನು ನುಂಗಿದ್ದಾರೆ. ಹಾಗಾದರೆ ಬಡ ದಲಿತ ಕುಟುಂಬದವರು, ಸಾಮಾನ್ಯ ವರ್ಗದವರು ಇವರೆಲ್ಲ ಎಲ್ಲಿ ಹೋಗ್ಬೇಕನ್ನುವಂಥ ಪ್ರಶ್ನೆಯನ್ನು ನಾನು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ನನ್ನ ಒಂದು ಮನವಿ, ಸರ್ಕಾರಕ್ಕೆ ಮನವಿ ಕೇಳ್ತಾ ಇದ್ದೀನಿ ಮತ್ತು ಸಂಬಂಧಪಟ್ಟಂತ ರಾಜಕಾರಣಿಗಳಿಗೊಂದು ಮನವಿ ಕೇಳ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ಇಲಾಖೆ, ನಿಮ್ಮ ಒಂದು ಸರ್ಕಾರಗಳಲ್ಲಿ ಅನುದಾನಗಳಿದ್ರೆ ಮಾಡಿ, ಇಲ್ಲ ಅಂತ ಹೇಳಿದ್ರೆ ಖನಿಜ ಸಂಪನ್ಮೂಲಗಳನ್ನು ಹಾಗೆ ಉಳಿಸಿ. ಖನಿಜ ಸಂಪನ್ಮೂಲಗಳನ್ನು ನಿಮ್ಮ ತಾತನ ಮನೆ ಸೊತ್ತಲ್ಲ, ಸರ್ಕಾರದ್ದು. ಸರ್ಕಾರ ನೀವೇ ನುಂಗಿ ನೂರು ಕುಡಿತಾ ಇದ್ದೀರ ಅಂತಾರೆ. ಇನ್ನು ಯಾಕೆ ಇನ್ನು ಬಡಪಾಯಿಗಳಿಗೆ ಏನು ಮಾಡ್ತೀರಾ? ಸಾರ್ವಜನಿಕ ಏನು ನೀವು ಸಾರ್ವಜನಿಕ ಹಿತಾಸಕ್ತಿನ ಏನು ಕಾಪಾಡ್ತೀರಾ? ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಸಂಬಂಧಪಟ್ಟಂತ ತಾಲೂಕು ಶಾಸಕರಾಗಿರ್ಬೋದು, ದಯವಿಟ್ಟು ಇದನ್ನು ಇಲ್ಲಿಗೆ ಕೈ ಬಿಟ್ಟು ಈ ಸಂಪನ್ಮೂಲಗಳನ್ನು ಸರ್ಕಾರದ ವಶಕ್ಕೆ ಒಪ್ಪಿಸಿದ್ದೇ ಆದ್ರೆ ನಾವು ನಮ್ಮ ಹೋರಾಟವನ್ನ ಕೈ ಬಿಡುತ್ತೇವೆ. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಇದೇ ವಿಕೋಟ ರಸ್ತೆಯನ್ನ ನಾವು ಬಲಿಷ್ಠ ರೂಪದಲ್ಲಿ ಅಂತ ಹೇಳಿದ್ರೆ ಬಹಳಷ್ಟು ಅತ್ಯಧಿಕವಾದಂಥ ಜನಸಂದಣಿಯೊಂದಿಗೆ, ಜನ ಸಮೂಹದೊಂದಿಗೆ ನಾವು ರಸ್ತೆಯನ್ನು ನಾವು ಬಂದ್ ಮಾಡ್ತೀವಿ, ತಡೆ ಮಾಡಿ ಚಳುವಳಿಯನ್ನ ನಾವು ಪ್ರಾರಂಭ ಮಾಡ್ತೀವಿ. ಆದರೆ ಇದನ್ನು ನಿಲ್ಲಿಸುವ ತನಕ ನಮ್ಮ ಹೋರಾಟ ನಿರಂತರವಾಗಿ ನಡೆಯುತ್ತೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿ ವರ್ಗದವರಿಗೂ, ಜಿಲ್ಲಾ ಮಟ್ಟಕ್ಕೂ, ತಾಲೂಕು ಮಟ್ಟಕ್ಕೂ ಮತ್ತು ರಾಜ್ಯ ಸರ್ಕಾರಕ್ಕೂ ಹಾಗೂ ಸಂಬಂಧಪಟ್ಟಂತ ಈ ಒಂದು KGF ತಾಲೂಕಿನ ರಾಜಕಾರಣ ಆಡಳಿತಕ್ಕೂ ಸಹ ನಾನು ಈ ಸಂದರ್ಭದಲ್ಲಿ ನನ್ನ ಮಾತನ್ನು ಹೇಳ್ತಾ ಇದ್ದೇನೆ. ಇದು ದಯವಿಟ್ಟು ಅರ್ಥೈಸಿಕೊಂಡು ಸರ್ಕಾರಕ್ಕೆ ಒಪ್ಪಿಸಿದಾದಲ್ಲಿ ನಮ್ಮ ಹೋರಾಟವನ್ನು ನಾವು ಕೈ ಬಿಟ್ಟು ನಾವು ನಮ್ಮ ಹೋರಾಟವನ್ನು ಕೈ ಬಿಡ್ತೀವಿ. ಇಲ್ಲ ಅಂತ ಹೇಳಿದ್ರೆ ಉಗ್ರವಾದಂತಹ ಹೋರಾಟವನ್ನು ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
Survey number.